ಹಲೋ ಹೇಳಿ ಹೇಳಿ.
ಹಲೋ ನಮಸ್ತೆ ನಾರಾಯಣ.
ನಮಸ್ಕಾರ, ಹೇಳಿ.
ಆ ಗನ್ ಹೌಸ್ ವಿಚಾರ ನಿಮಗ್ ಗೊತ್ತಾಗಿಲ್ವೋ ಒಂದುವೆ?
ಯಾವುದು
ಗನ್ ಹೌಸ್
ಗೊತ್ತಾಗಿಲ್ಲ. ಏನ್ ಗನ್ನಸು?
ಮೈಸೂರು ತರಕಾರಿ ಮಂಡಿದು ನಾವು ಕಮಿಷನರ್ ಆಫೀಸ್ ಮತ್ತೆ ಜಿಲ್ಲಾಧಿಕಾರಿ DCಗೆಲ್ಲ ಮನವಿ ಕೊಟ್ಟು ಸ್ಟ್ರೈಕ್ ಮಾಡಿದ್ ನಿಮ್ಗೆ ಗಮನಕ್ಕೆ ಬಂದಿಲ್ಲ ಅನ್ಕಂಡು.
ಇಲ್ಲ, ಬಂದಿಲ್ಲ ಅಣ್ಣ.
ಕಳಿಸ್ತೀನಿ, ವಿಡಿಯೋ ಸೆಂಡ್ ಮಾಡಿ. ಹಿಂಗ್ ರೈತರು 2 ಗಂಟೆ ಮೇಲ್ ಬನ್ನಿ ಅಂತ ವ್ಯಾಪಾರಗಾರರು ರೈತರ ತಡಿತಾವ್ರೆ. ಅದು ಮಹಾರಾಜರ ಜಮೀನು ಮೂಲ.
ಹಾ ಹಾ ಹಾ
ಅದು ನಿನ್ನೆ ಪ್ರತಿನಿಧಿ ನ್ಯೂಸ್ ಅಲ್ಲೂ ಬಂದಿತ್ತು.
ಹ್ಮ್ ಹ್ಮ್
ಅವೆಲ್ಲ ಸೇರ್ಸಿ ನಿಮ್ಗೆ ಕಳಿಸ್ತೀನಿ ನ್ಯೂಸ್ ಮಾಡಿ.
ಏನ್ ವಿಚಾರ ಹೇಳಿ, ಅದೊಂದು ಆಡಿಯೋ ಸುದ್ದಿ ಮಾಡ್ತೀನಿ ಹೇಳಿ.
ಅದೇನು ಅಂದ್ರೆ ಮಧ್ಯಾಹ್ನ 2 ಗಂಟೆ ಅಲ್ಲಿ ವ್ಯಾಪಾರಸ್ಥರವ್ರ ಕೆಲವೊಂದ್ ಜನ ಅಲ್ಲಿ ಮೈಸೂರಲ್ಲಿ, ಅವರು ಅವರ ವ್ಯಾಪಾರ ಮಾಡ್ಕೋಕೋಸ್ಕರ ನಮ್ಮ ರೈತರುಗಳ 2 ಗಂಟೆ ಮೇಲ್ ಬನ್ನಿ ಅಂತ, 2 ಗಂಟೆ ತನಕ ನಾವು ಮಾರ್ತೀವಿ, 2 ಗಂಟೆ ಮೇಲೆ ನೀವು ಮಾರಿ ಅಂತ.
ಹ್ಮ್ ಹ್ಮ್ ಹಾ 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 ಮಧ್ಯಾಹ್ನ.
ನಾವು ನಿನ್ನೆ ಸಾಯಂಕಾಲ ಕಿತ್ತಿರೋದು ಈ ಬಿಸಿಲಲ್ಲಿ 30-35 ಡಿಗ್ರಿ ಟೆಂಪರೇಚರ್ ಅಲ್ಲಿ ನಮ್ ತರಕಾರಿ ಉಳ್ಕಂದ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಗನ್ ಹೌಸ್ ಬಂದು ಪ್ರಸಪ್ ತರಕಾರಿ, ಯಾವ್ದಾದ ದಳ್ಳಾಳಿಗಳು ಕಮಿಷನ್ ವ್ಯವಹಾರ ಇಲ್ದೇ ಇರುವಂತ ವ್ಯವಹಾರ.
ಹ್ಮ್ ಹ್ಮ್
ಪ್ರತಿದಿನ ಒಂದ್ 4 ಕೋಟಿ ರೂಪಾಯಿ ವಹಿವಾಟು ನಡೀತೆ, ಒಂದ್ 20 ಲಕ್ಷ ರೂಪಾಯಿ ಕಮಿಷನ್ ಸೇವೆ ಐತೆ ರೈತರಿಗೆ.
ಹ್ಮ್ ಹ್ಮ್
ಇದ್ರ ಬಗ್ಗೆ ಎಲ್ಲ ಹೋರಾಟ ಮಾಡಕ್ ಹೋದ್ರೆ ಅಲ್ಲಿರುವಂತ ವ್ಯಾಪಾರಗಾರರು ಹೆಂಗಸರುಗಳು ಮುಂದ್ ಬಿಡ್ತಾರೆ. ಅದ್ರ ತಕ್ಕ ವಿಡಿಯೋಗಳೆಲ್ಲ ಕಳಿಸ್ತೀನಿ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ಆ ಹೆಂಗಸರುಗಳು ಮುಂದ್ ಬಿಡ್ತಾರೆ, ಹೆಂಗಸರುಗಳು ಮಂಡಿನ ಕೆಳಗಿರೋ ಪದ ಬಳಕೆ ಮಾಡ್ತಾರೆ, ಅವಾಚ್ಯ ನಿಂದನೆಗಳು, ಕೆಟ್ಟ ಪದ.
ಹಾ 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 ಹ್ಮ್ ಹ್ಮ್ ಹ್ಮ್
ಆದ ಕಾರಣ ನಾವುಗಳು ಸ್ಟ್ರೈಕ್ ಮಾಡಿದ್ದು. ನಮ್ಮ ಹನುಮನಾಳು ನಾಗವರು ಮತ್ತೆ ನಾನು ಎಲ್ಲ ಸೇರಿ ನಮ್ಮ ಅಡಿಷನಲ್ DC AC ಆಫೀಸ್ಗೆ ಹೋಗಿ ಅವ್ರಿಗೆ ಕೊಟ್ಟಿದ್ದೀವಿ, ನಾವು ಮನವಿ ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಮತ್ತೆ ಇಲ್ಲಿಗೆ ಕಮಿಷನರ್ ಮೇಡಮ್ ಕೊಟ್ಟು ಅಸಿಸ್ಟೆಂಟ್ ಕಮಿಷನರ್ ಬಂದು ಮುತ್ತುರಾಜು ಸರ್ ಅವರು ಸ್ವಲ್ಪ ನಮ್ಮ ವಿದ್ಯಾಸಾಗರ್ ರೈತ ಮುಖಂಡರು ಬಂದಿದ್ರು ಮೈಸೂರು.
ಹ್ಮ್ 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 ನಮ್ಮ ಬಣ್ಣದವ್ರ ಹೇಳಿ.
ಹೌದು, ಅವ್ರಿಗೂ ಬೆಲೆ ಕೊಡ್ಲಿಲ್ಲ ಮುತ್ತುರಾಜ್ ಅವರು.
ಹ್ಮ್ ಹ್ಮ್ ಹ್ಮ್
ನೀನ್ ರೈತನ, ನೀನ್ ಎಲ್ಲಿಂದ ಬೆಳ್ಕತ್ತಿದೆ, ನೀನ್ ಬೆಳ್ಕತ್ತಂದ್ರೆ ತೋರ್ಸು ಅನ್ನೋ ಮಟ್ಟಕ್ಕೆ ಸ್ವಲ್ಪ
ಯಾರು ಅಧಿಕಾರಿಗಳು?
ಮಾತಾಡಿದ್ರು ಅವರು.
ಹ್ಮ್ ಹ್ಮ್
ಅದಕ್ಕೆ ಮತ್ತೆ ಕಮಿಷನರ್ ಮೇಡಮ್ ಹತ್ರ ಹೋದಕ್ಕೆ ನಾಳೆ ಸ್ಪಂದಿಸ್ತೀನಿ ಅಂತ ಹೇಳಿದ್ರು. ಇವತ್ತು ನಾವು ಸ್ವಲ್ಪ ಮೈಸೂರಿಗೆ ಹೋಗಿಲ್ಲ.
ಹ್ಮ್ ಹ್ಮ್
ಈ ರೀತಿ ದೊಡ್ಡ ದೊಡ್ಡ ಘಟನೆಗಳೇ ನಡೆದವೆ. ಅವೆಲ್ಲ ಕಳಿಸ್ತೀನಿ ನಿಮ್ಗೆ ಸ್ವಲ್ಪ ನ್ಯೂಸ್.
ಹ್ಮ್ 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 ಅಲ್ಲ, ಈಗ ಅಧಿಕಾರಿಗಳು ಒಬ್ಬ ರೈತ ಮುಖಂಡನ್ನ ಈ ರೀತಿ ಕೇಳ್ಬೋದಾಗಾದ್ರೆ?
ಇದು ಮೂಲ. ಹೌದು, ಅದನ್ನ ನಾವು ತಕ್ಕ ಮಟ್ಟಿಗೆ
ಅವ್ರು ರೈತರು ಅಲ್ದಿರೆ ಅವರು ಇವತ್ತು ರೈತ ಸಂಘಟನೆಯಲ್ಲಿ ಇದಾರ ಒಂದ್ ಜವಾಬ್ದಾರಿ ತಗೊಂಡು.
ಅವ್ರು ನಾವು ಹೇಳ್ದೋ, ನಾವು ರೈತರೇ ಅಂದ್ರೆ ಇಡೀ ಭೂಮಿ ಮೇಲಿರೋ ಮೂಲ ಉದ್ದೇಶ, ಮೂಲ ಹುಡುಕ್ತಾ ಹೋದ್ರೆ ರೈತನೇ ಬರುದು.
ಹ್ಮ್ ಹ್ಮ್
ನಾವು ರೈತನೇನವರೆಲ್ಲ ಬೆಳೆದು ಜನಗಳಿಗೆ ತಂದು ಹಾಕುದಿಲ್ಲಪ್ಪ, ನಿಜವಾಗ್ಲೂ ಗದ್ದಲೋಗಿ ದುಡಿಯೋ
ಹ್ಮ್ ಹ್ಮ್ ಅಲ್ಲ, ಈಗ ಅಧಿಕಾರಿ ಕುಟುಂಬದವ್ರ ರೈತರಲ್ವಾ?
ಮೂಲ ಹುಡುಕ್ತಾ ಹೋದ್ರೆ ರೈತರೇ ಏನಾರ ಜನ.
ಅಲ್ಲ, ಮತ್ತೆ ಇವ್ರು ಹೆಂಗ್ರಿ ಮಾತಾಡ್ತಾರೆ ಇವ್ರು ಅಧಿಕಾರಿಗಳು?
ಭಾರಿ ನಮ್ಗೆ ಮುಖಭಂಗ ಆಯ್ತು ಅಲ್ಲಿ. ಆಮೇಲೆ ಅದು ಯಾರು 100% ಅದು
ಅಲ್ಲ, ಅವ್ರ ಪರವಾಗಿ ಮಾತಾಡ್ತಾವ್ರ ಅಂತ ಹೆಂಗೆ ಅವ್ರು ಟೌನ್ ಅಲ್ಲಿ ಅವರೇ ಸಿಟಿ ಒಳಗಡೆ ಅವರೇ ಅಂತ ಏನೋ ಅವ್ರ ಪರವಾಗಿ ಇವ್ರು ಮಾತಾಡ್ತಾವ್ರ ಅಂತ.
ಮುತ್ತುರಾಜ್ ಸರ್ ಮಾತಾಡಿರೋದು 100% ಅದು. ಅವ್ರು ನಮ್ಮ ನಮ್ಮ ವಿದ್ಯಾಸಾಗರ್ ಅವ್ರ ನಂಬರ್ ಕೊಡ್ತೀನಿ, ಬೇಕಾದ್ರೆ ಫೋನ್ ಮಾಡಿ ಕೇಳಿ.
ಹ್ಮ್ ಇದೆ, ವಿದ್ಯಾಸಾಗರ್ದ ಇದೆ.
ಮಾಡಿ ಕೇಳಿ. ಮೊನ್ನೆ ಹಿಂಗಂದ್ರಂತಲ್ಲ ಬೀಡ್ನಳ್ಳಿಯಿಂದ ತಿಮ್ಮೇಗೌಡ ಅನ್ನೋರು ಹೇಳಿದ್ರು ಅಂದ್ಬಿಟ್ಟು ಮಾತಾಡ್ ಕೇಳಿ ಸರ್ ಬೇಕಾದ್ರೆ ವಿದ್ಯಾಸಾಗರ್ ಅವ್ರಿಗೆ.
ಹ್ಮ್ ಹ್ಮ್
ಮೊನ್ನೆ ಹೋಗಿದ್ರಂತಲ್ಲ ಆಫೀಸ್ಗೆ, AC ಆಫೀಸಿಗೆ ನಾವು ಅದನ್ನ ನಿನ್ನೆ ಹೋಗಿದ್ದು.
ಹ್ಮ್ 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 ಹಾ ಹಾ ಅದೇ ತರ ಇವ್ರು ಅಧಿಕಾರಿಗಳು ಎಲ್ಲಾ ವರ್ಗದವ್ರು ಹಿಂಗೆ ಕೇಳಿ ಅಂತೇಳಿ ರೈತರು ಮಾತ್ರ ಕೇಳ್ಬೋದು ಇವ್ರು, ನೀವು ರೈತರ ಅಂತ.
ಎಲ್ಲ ಹಂಗ. ಆಮೇಲೆ ಮೂಲ ಒಂದು ಬಂದು ಅವರೆಲ್ಲ ಮಾರೋರು,
ಎಲ್ಲಿಗ್ ಬಂತಣ್ಣ ರೈತನ ಕತೆ ಎಲ್ಲಿಗ್ ಬಂತು ನೋಡಿ.
ಅಲ್ಲಿ ಮಾರೋರೆಲ್ಲ ಒಂದೇ ಜಿಲ್ಲೆಯವರು. ಆ ಹೆಂಗಸ್ರುಗಳು ಮಾತಾಡೋರ ವಿಡಿಯೋಗಳು ಕಳಿಸ್ತೀನಿ ನಿಮ್ಗೆ.
ಹಾ ಹಾ ಹಾ
ಅಪ್ಪ ಆ ಮಾತುಗಳು ಬೇಡಪ್ಪ.
ಅಲ್ಲ, 12 ಗಂಟೆ 2 ಗಂಟೆ ಮೇಲೆ ಅವರು ಬಂದು ನೀವು ರೈತರು ಮಾರಿ ಅಂತಂದ್ರೆ ಹೊರಗಡೆ ಅವ್ರು ಗ್ರಾಮಾಂತರ ಬರಂತ ರೈತರು.
ಯಾರು? ಆಮೇಲೆ ಇನ್ನೊಂದು ಗೊತ್ತಾ, ರೈತರುಗಳು ಎಲ್ಲಾ ಊರುಗಳಿಂದ ಹೋಗುವಂತವ್ರು.
ಹಾ
ಒಂದ್ ಮನೇಲಿರೋ ಅಣ್ತಮ್ಗೆ ಒಗ್ಗಟ್ಟಿರಲ್ಲ ಅವರು. ತರಕಾರಿ ಅಲ್ಲಿ ಮಾರುವಂತವ್ರು ಸ್ಪಾಟ್ ಅಲ್ಲಿ ರೆಗ್ಯುಲರ್ ಆಗಿ ಅಲ್ಲಿಂದ ಅವ್ರು ಜೀವನ ಮಾಡ್ತಾರ.
ಹ್ಮ್
ಎಲ್ಲ ಸೇರ್ಕೊಬಿಡುದು. ಒಬ್ಬ ಬೆಳಿಗ್ಗೆ ಹೋಯ್ತಾನಲ್ಲ, ಮೊನ್ನೆ ತರದೆಲ್ಲ ಗಲಾಟೆ ಆಗಿದೆ ನೋಡಿ.
ಹ್ಮ್
ಈಗ ನೀವು ವಿಡಿಯೋಗಳು ನೋಡಿ ಕಳಿಸ್ತೀನಿ ಈಗ್ಲೇ.
ಆಯ್ತಾಯ್ತು, ಸುದ್ದಿ ಮಾಡ್ತೀನಿ ಅಣ್ಣ.
ಆಯ್ತಪ್ಪಾಜಿ.
Okay, thank you, thank you.